ಆದರೆ ಇಲ್ಲಿವರೆಗೂ ಬೀದರ್ನ ಜಿಲ್ಲಾಡಳಿತ ಆಗಲಿ, ಕಾಂಗ್ರೆಸ್ ಸರ್ಕಾರ ಆಗಲಿ ಪಂಚಾಳ್ ಅವರ ಕುಟುಂಬಕ್ಕೆ ಸಾಂತ್ವನ ಹೇಳ್ತಕ್ಕಂಥ ಕೆಲಸ ಮಾಡಿಲ್ಲ. ಪಂಚಾಳ್ ಅವರಿಗೆ ನ್ಯಾಯ ಸಿಗಬೇಕು, ಒಂದು ಕೋಟಿ ರೂಪಾಯಿ ಸರ್ಕಾರ ಪರಿಹಾರ ಕೊಡಬೇಕು ಮತ್ತು ಡೆತ್ ನೋಟ್ನಲ್ಲಿ ಏನು ಹೆಸರು ಬರೆದಿಟ್ಟಿದ್ದಾರೆ ಆ ಎಲ್ಲ ಆರೋಪಿಗಳನ್ನು ಇಪ್ಪತ್ನಾಲ್ಕು ಗಂಟೆಯ ಒಳಗಾಗಿ ಬಂಧಿಸ್ತಕ್ಕಂಥ ಕೆಲಸ ಮಾಡಬೇಕು. ಇದು ನಮ್ಮ ಒಂದು ಬೇಡಿಕೆ ಇದೆ. ಇದ್ರ ಜೊತೆಗೆ ಇವತ್ತು ಜನಪ್ರತಿನಿಧಿಗಳು, ಮಠಾಧೀಶರು, ಶಾಸಕರಿಗೆ ಕೊಲೆ ಮಾಡ್ತಕ್ಕಂಥ ಸಂಚನ್ನು ಮಾಡಿದ್ದಾರೆ ಅಂತಕ್ಕಂಥ ಒಂದು ಆಘಾತಕಾರಿ ಸುದ್ದಿ ಇವತ್ತು ನಮಗೆ ಸಚಿನ್ ಅವರ ಡೆತ್ ನೋಟ್ನಿಂದ ಹೊರಬಿದ್ದಿದೆ. ಹಾಗಾಗಿ ನಾವು ನಿನ್ನೆ ಕೂಡ ನಾವು ಸ್ಟೇಷನ್ ಬಜಾರ್ಗೆ ಹೋಗಿದ್ವಿ, ಪೊಲೀಸ್ ಸ್ಟೇಷನ್ಗೆ ಕಮಿಷನರ್ ಹತ್ರ ಹೋಗಿದ್ವಿ. ಕಮಿಷನರ್ ಅವ್ರು ಹೇಳಿದ್ರು.